ಯಾಕಂದ್ರೆ ಇವತ್ತು ಸಂಸಾರದೊಳಗೆ ಮನಸ್ಥಿತಿಗಳು ಸರಿ ಉಳಿದಿಲ್ಲ. ಇಬ್ರು ಅಣ್ಣ ತಮ್ಮ ಒಂದ ತಾಯಿ ಹೊಟ್ಟೆಗೆ ಹುಟ್ಟಿರ್ತಾರೆ, ಒಂದ ತಾಟ್ನಾಗ ಉಂಡು ಒಂದ ತಾಟ್ನಾಗ ಬೆಳೆದು ಯಾವಾಗ ಮದಿ ಬಾತು ಚಾಲು ಆತ್ ನೋಡ್ರಿ. ಇವ್ರ ಇವ್ರು ತಲಿ ತಲಿ ಕೂಡ್ಲಾರ್ದಕ್ಕೆ ಇವ್ರ ಇವ್ರು ಒಲಿ ಬೇರೆ ಆಗ್ಬೇಕತ್ತೇವ್. ಇಬ್ರು ಅಣ್ಣ ತಮ್ಮ ಮಾತಾಡಿದ್ರು ಅವ್ರು ಏನಂತ, ತಮ್ಮ ನಿನ್ನ ಜೊತೆಗೆ ನಾನು ಜೀವನ ಮಾಡೋಕ್ಕಾಗೋದಿಲ್ಲ ಅಂದ ಅಣ್ಣ ಅಂದ ಕೂಡಲೇ ಅವಾಗ ತಮ್ಮಂದ, ಹೌದಪ್ಪ ನನಗೂ ಮಿಕ್ಕಿ ಬಿಟ್ಟೈತಿ, ಇನ್ನ ಜೊತೆಗೆ ನಿನ್ನ ಜೊತೆಗೆ ನಾನು ಜೀವನ ಮಾಡೋಕ್ಕಾಗೋದಿಲ್ಲ. ಅವಾಗ ಅಣ್ಣಂದ, ನೋಡಪ್ಪ ನೀ ಹಿರಿಯ ಅದಿ, ನಾಲ್ಕು ಮಂದಿಗೆ ಜೊತೆಗೆ ಅಡ್ಡಾಡ್ತಿ, ಬರುವಾಗ ನಾಲ್ಕು ಮಂದಿ ಹಿರಿಯರು ಕರ್ಕೊಂಡ್ ಬಾ. ಹಿರಿಯರ್ ಅಂದ್ರೆ ದೈವ ಅಂದ್ರೆ ದೇವ್ರ ಸಮಾನ ಅಲ್ಲ, ದೈವ ಅಂದ್ರೆ ದೇವ್ರ ಸಮಾನ. ನಾಲ್ಕು ಮಂದಿ ಹಿರಿಯರು ಕರ್ಕೊಂಡ್ ಬಾ, ಅವ್ರು ಏನ್ ನಿರ್ಣಯ ಮಾಡ್ತಾರಲ್ಲ ಅವ್ರಿಬ್ಬರಿಗೆ ಭದ್ರಾಗಿ ನಾವಿಬ್ರು ಡಿವೈಡ್ ಮಾಡ್ಕೊಳ್ಳೋಣ ಆಯ್ತಂತ ತಿಳ್ಕೊಂಡು ಬರುವಾಗ ಅಲ್ಲಿ ಒಂದಿಷ್ಟು ಖಾನಾವಳಿ ಒಳಗ ಒಂದಿಷ್ಟು ಧಾಬಾದಾಗ ಬರುವಾಗ ತಂದೂರಿ ಕಾಜು ಕುರ್ಮ ಅದನ್ನ ಇದನ್ನ ತಿನ್ನಿಸಿ ಮಸ್ತ್ ಗಟ್ಟಿ ಮಾಡಿ ಕರ್ಕೊಂಡ್ ಬಂದ್ ನಾವು. ಯಾರ್ರೀ? ತಮ್ಮ. ಯಾಕಂದ್ರೆ ಮತ್ತೆ ಅವನ ಪರವಾಗಿ ಮಾತಾಡ್ಬೇಕಲ್ಲ, ಎಲ್ಲ ಅವನ ಪರವಾಗಿ ಮಾತಾಡ್ಬೇಕಲ್ಲ. ಹಿರಿಯರು ಉಣಿಸಿ ತಿನ್ನಿಸಿ ಗಟ್ಟಿ ಮಾಡಿ ಕರ್ಕೊಂಡು ಬಂದ. ಕರ್ಕೊಂಡು ಬಂದು ಹಿರಿಯರು ಕುಂದ್ರಿಸಿದ ಮೇಲೆ ಅವಾಗ ಹಿರಿಯರು ಕೇಳ್ತಾರೆ, ಏನಪ್ಪ ತಮ್ಮ ಏನ್ ಆಸ್ತಿ ಅದಾವ ಏನ್ ಆಸ್ತಿ ಅದಾವ ಅಂತ ತಿಳ್ಕೊಂಡು ಕೇಳಿದ್ರೆ ಎರಡು ಆಸ್ತಿ ರೀ, ಒಂದ್ ಎಮ್ಮಿ ಒಂದ್ ಕಂಬಳಿ. ಕೇಳ್ರಿ ಭಾಳ ಚಂದ ಐತಿ, ಒಂದ್ ಎಮ್ಮಿ ಒಂದ್ ಕಂಬಳಿ, ಎರಡು ಆಸ್ತಿ ಅದಾವ. ಅವ್ ಎರಡನ್ನು ಪಾಲ ಮಾಡಿ ಈ ಹಿರಿಯರನ್ನ ಕರ್ಸ್ಯಾರ ಅವ್ರು. ಹಿರಿಯರು ಬಂದು ಹೇಳಿದ್ರು, ನೋಡಪ್ಪ ಅಣ್ಣ, ನೀ ಇಷ್ಟು ದಿವಸ ಉಂಡು ತಿಂದು ದೊಡ್ಡವಾಗಿ, ಅದಕ್ಕೆ ಇನ್ ಮೇಲೆ ಏನೇ ಇದ್ರು ಪಾಲು ಯಾರಿಗೆ ಸೇರ್ಬೇಕು? ಯಾರಿಗೆ ಸೇರ್ಬೇಕ್ರಿ? ಮತ್ತೆ ತಮ್ಮನ ಕಡೆ ಉಂಡಿದ್ರಲ್ಲ, ಮತ್ತೆ ಅವನ ಪರವಾಗಿ ಮಾತಾಡ್ಬೇಕಲ್ಲ. ಅವ ಅಣ್ಣ ತಿಳ್ಕೊಂಡನ, ಹಿರಿಯರು ದೈವ ಅಂದ್ರೆ ದೇವರ ಸಮಾನ, ಅವ್ರ ನೇರ್ ನಿರ್ಣಯ ತಗೊಳ್ತಾರ, ಅದಕ್ಕೆ ನಾವು ಭದ್ರಾಗಿರ್ಬೇಕು ಅಂತ ಅಣ್ಣ ಮುಗ್ಧನಾಗಿರ್ತಕ್ಕಂಥ ಅಣ್ಣ ಕೇಳಿದ್ರೆ ಅವಾಗ ಅವ ಅಣ್ಣಂತಾನ, ಇಲ್ಲಪ್ಪ ಮತ್ ನೋಡು ಎಮ್ಮಿ ಮೊದಲು ಪಾಲ ಮಾಡುನು ತಗೊಂಡ್ ಬಾ ಅಂತ ತಿಳ್ಕೊಂಡು ಎಮ್ಮಿ ತಂದು ನಿಂದ್ರಿಸಿ ಆ ಕೋಡಿನಿಂದ ಸುದ್ದ ಬಾಲದ್ರೊಳಗೆ ಅಳದ್ರೆ ಆರು ಫೂಟ್ ಆದ್ರೆ ಎಮ್ಮಿ, ಮೂರು ಫೂಟಕ್ಕೊಂದು ಕಡವ ತಗೊಂಡು ಕೊಡ್ದೆವು. ಯಾರೀ? ಹಿರಿ ಮನುಷ್ಯ. ಮತ್ ಮುಂದೆ ಕರಗಾಸ್ ತಗೊಂಡ್ಬರ್ತಾರ ಅಂತ ಕೇಳಿರಿ. ಕರಗಾಸಿನ ತರುದಿಲ್ಲ. ಹಿರಿ ಮನುಷ್ಯ ಹೇಳ್ತಾನೆ, ನೋಡಪ್ಪ ಉಂಡು ತಿಂದು ಇಷ್ಟು ದಿವಸ ದೊಡ್ಡವಾಗಿ, ಅದಕ್ಕೆ ಇನ್ನು ಒಂದು ಕೆಲಸ ಏನು ಅಂತಂದ್ರೆ ಇಷ್ಟು ದಿವಸ ಉಂಡು ತಿಂದಿದ್ದಕ್ಕೋಸ್ಕರವಾಗಿ ಈ ಎಮ್ಮಿ ಮುಂದಿನ ಭಾಗ ನಿಂದ. ಯಾರ್ದ್ರಿ? ಯಾರ್ದು? ಅಣ್ಣಂದ. ಅಂದ್ರೆ ಏನ್ರಿ, ಇವೇನ್ ಅದಕ್ಕೆ ಮೇವು ಹಾಕಬೇಕು, ಏನ್ ಮೊಸರು ನೀರು ಕುಡಿಸ್ಬೇಕು, ಏನ್ ನೀರು ಕುಡಿಸ್ಬೇಕು, ಎಲ್ಲ ಯಾರು ಮಾಡ್ಬೇಕು? ಅಣ್ಣ ಮಾಡ್ಬೇಕ. ಇವು ತಮ್ಮನ ಕೆಲಸ ಏನ್ರಿ? ಕಮ್ಗ ಹಾಲು ಹಿಂಡೋದು, ಹಿಂದಟ್ ಗೊಬ್ಬರ ಹಾಕ್ತೈತೆ, ಗೊಬ್ಬರ ಮಾರೋದು, ಜೀವನ ಮಾಡ್ಕೋತ ನೀವು ಆರಾಮ್ ಕುಂತ್ ಬಿಡೋದು. ಯಾವಾಗ ಹಿಂಗ ವಾರ ಹದಿನೈದು ದಿವಸ ನಡ್ಯಾಕೈತಿ ನೋಡ್ರಿ. ಹದಿನೈದು ದಿವಸ ಆದ್ಮೇಲೆ ಇದೇ ರೋಡ್ ಗುಂಟೆ ಜಮಖಂಡಿ ಹೊಂಟಿದ್ದಾವ್. ಜಮಖಂಡಿ ಹೋಗುವಾಗ ಇಲ್ಲಿ ಕೊಣ್ಣೂರು ಮಠದೊಳಗೆ ವಿಶ್ವನಾಥ ಶಾಸ್ತ್ರಿಗಳ ಪ್ರವಚನ ಹಚ್ಚಿದ್ರು. ಪ್ರವಚನದೊಳಗೆ ಹೇಳಾಕತ್ತಿದ್ರು ಏನಂತ, ನೋಡ್ತಮ್ಮ ಜೀವನದೊಳಗೆ ಏನೂ ಇಲ್ಲ, ಇರುವಷ್ಟು ದಿವಸ ನಕ್ಕೋತ ಮಾಡ್ಕೋತ ಇರಬೇಕು, ಅಣ್ಣ ತಮ್ಮರು ಒಕ್ಕಟ್ಟಾಗಿರ್ಬೇಕು ಅಂತ ತಿಳ್ಕೊಂಡು ಹಿಂಗೆಲ್ಲ ಹೇಳುವಾಗ ಅವಾಗ ಸೀದಾ ವಿಶ್ವನಾಥ ಶಾಸ್ತ್ರಿ ಹತ್ರ ಬಂದವ್. ಅವ ಬಂದು ಕೇಳ್ದ, ಯಾಕ್ರಿ ಅವ್ರ ಶಾಸ್ತ್ರಿಗಳು ಕೇಳಿದ್ರ ಅವಂಗ, ಯಾಕೋ ಹಿಂಗ ಯಾಕೆ ಮಕ ಸಪ್ ಮಾಡ್ಕೊಂಡ್ ಬಂದಿ ಅಂತ ಅಣ್ಣ ಕೇಳಿದ್ರೆ ಅವಾಗ ಅಣ್ಣಂದ, ಇಲ್ರಿ ಹಿರಿಯ ಶಾಸ್ತ್ರಿಗಳು ಮತ್ತೆ ನಿನ್ ಹಿಂಗ ಹಿರಿಯರು ಬಂದಿದ್ರು, ಹಿರಿಯರು ಬಂದು ಹಿಂಗ ಪಾಲ ಮಾಡ್ಯಾರ. ಅವಾಗ ಅವ್ರಂತಾರೆ, ನೋಡಪ್ಪ ಹಿರಿಯರು ಪಾಲ ಮಾಡಿದ್ದು ಅವ್ರ ತಪ್ಪಲ್ಲ, ಏನೋ ಒಂದಿಷ್ಟು ಅವಘಡ ಆಗ್ಯದ, ಈಗ ಅವ್ರಿಗೆ ಏನು ಮಾತಾಡಕ್ ಹೋಗಬೇಡ, ನಿಮ್ ತಮ್ಮಗೆ ಏನು ಮಾಡಕ್ ಹೋಗಬೇಡ, ನಾ ಒಂದು ಉಪಾಯ ಹೇಳ್ತೀನಿ, ನಾ ಉಪಾಯ ಮಾಡ, ನಿನ್ನ ಸಂಸಾರ ಸುದ್ದಕ್ಕೈತಿ ಅಂದ್ರೆ ಅವ್ರು ಏನ್ ಮಾಡ್ಬೇಕು ಹೇಳ್ರಿ, ಏನ್ ಮಾಡ್ಬೇಕು ಹೇಳು ಅಂದ ಕೂಡಲೇ ಅವಾಗ ಅವ್ರ ಶಾಸ್ತ್ರಿಗಳು ಹೇಳಾಕತ್ತಿದ್ರು, ಏನಿಲ್ಲ ಎಮ್ಮಿ ಮುಂದಿನ ಭಾಗ ನಿಂದೈತಿ, ಹೌದಿಲ್ಲ? ಹೌದ್ರಿ, ಎಮ್ಮಿ ಮುಂದಿನ ಭಾಗ ನಂದೈತಿ. ಬೆಳಿಗ್ಗೆ ಅದಕ್ಕೆ ನೀರ್ ಕುಡಿಸ್, ಏನ್ ಮೊಸರು ನೀರ್ ಕುಡಿಸ್ತಿ, ಏನ್ ಉಣಿಸ್ತಿ, ಏನ್ ತಿನ್ನಿಸ್ತಿ, ಏನ್ ಮೇವು ಹಾಕ್ತಿ ಹಾಕ್, ಎಲ್ಲಾ ಹಾಕಿ ಇನ್ನೇನು ಸಾಯಂಕಾಲ ಹಾಲು ಹಿಂಡಾಕತ್ತ ಬಂದು ಕುಂದಿರ್ತಾನಲ್ಲ, ಕುತ್ತ ಮೇಲೆ ಒಂದು ಬಡಗಿ ತಗೊಂಡು ಎಮ್ಮಿ ಮಾರಿ ಮುಂದೆ ಕುತ್ ಮಾರಿ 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 ಪಡ್ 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 ಹೊಡಿ ಹಿಂಡತ್ತಂತನ್ರಿ ಎಮ್ಮಿ ಹಿಂಡತೈತದು. ಜಾಡ್ಸಿ ಒದಿಬಾರ್ ಒದ್ರ ಕೊಂಡೂರ್ ಮಠದಾಗ ಬಂದ್ ಬಿದ್ದಿದ್ದಾವ. ಯಾಕೋ ನಾವು ಅದನ್ನೇ ನೀ ಕೇಳೋದಿ, ಮುಂದಿನ ಭಾಗ ನಂದೈತಿ, ಹಿಂಡ್ಕೋ ಹೆಂಗ್ ಹಿಡ್ಕೋತಿ ಹಿಂಡ್ಕೋ ಹಿಂಡ್ಕೋತಾನನ್ರಿ ಅವ. ಅವಾಗ ಅವ ಅಂದ, ಇಲ್ಲ ಇರೋದೊಂದು ಎಮ್ಮೆ ಐತಿ, ಕಮ್ಗ ಇಬ್ರು ಮೇಸನು ಇಬ್ರು ಹಾಲು ಹಿಂಡ್ಕೊಂಡು ಜೀವನ ಮಾಡಿದ್ನು, ಹಂಗ ಬಾ ದಾರಿಗ ಅಂದವ. ಎಮ್ಮಿದು ಸುದ್ದ ಆತ್ ನೋಡ್ರಿ ಅದು. ಇನ್ನೊಂದು ಯಾವ್ದ್ರಿ? ಕಂಬಳಿ ಒಂದು ಪಾಲ ಮಾಡಿದ್ರಿ ಯಾರು ಹೆಂಗ್ ಮಾಡಿದ್ರೆ ಗೊತ್ತನ? ಇರೋದು ಒಂದು ಕಂಬಳಿ ಇತ್ತಮ್ಮ, ಅದಕ್ಕೆ ಇಷ್ಟು ದಿವಸ ನೀವು ಹಾಸಿ ಉಂಡು ದೊಡ್ಡವಾಗಿ ಅದಕ್ಕ ಹಗಲಿ ಹೊತ್ತ ನೀವು ಉಪಯೋಗಿಸ್ಕೋ, ರಾತ್ರಿ ಹೊತ್ತ ಕಂಬಳಿ ಉಪಯೋಗ ಬರೋದು ಹಗಲಿ ರಾತ್ರಿ ಇರೋದು ಯಾವಾಗ್ರಿ? ರಾತ್ರಿ ಹೋದಿಲ್ಲ. ಅದಕ್ಕೆ ಹಿಂಗಾಗೈತ್ರಿ ಅಜ್ಜಾರ. ಮತ್ತೆ ಶಾಸ್ತ್ರಿಗಳ ಹತ್ರ ಬಂದ್ರೆ ಶಾಸ್ತ್ರಿಗಳಂದ್ರು ಅವ್ರಂದ್ರೆ ಯಾಕಂದ್ರೆ ಮತ್ತೆ ಒಂದೇ ಮಣಿ ಪ್ರಸಾದ ಉಂಡಿರಂಗ ನೋಡ್ರಿ ಅವ್ರು. ಜಂಗಮ್ರ ಅಂದ್ರೆ ಒಂದೇ ಮಣಿ ಪ್ರಸಾದ ಉಂಡಿರಂಗ ನಾವು ಬಳಗೆದ. ಯಾಕಂದ್ರೆ ನೂರು ಮಣಿ ಪ್ರಸಾದ ಉಂಡಿದ್ರೆ ನೂರು ಬುದ್ಧಿ ಇರ್ತಾನೆ ನಮಗೆಲ್ಲ. ಅದಕ್ಕೆ ಒಂದಿಷ್ಟು ಮಾತುಗಳು ಕೇಳಬೇಕು, ಮಹಾತ್ಮರ ಮಾತುಗಳು, ಅನುಭವದ ಮಾತುಗಳನ್ನ ಕೇಳಬೇಕು. ಅವಾಗ ಅವ್ರಂದ್ರು, ಈಗ ಪಾ ಇದನ್ನ ಹಿಂಗ ಪಾಲ ಮಾಡ್ಯಾರಲ್ಲ, ಅದಕ್ಕೂ ತಲೆ ಕೆಡ್ಸ್ಕೋಬೇಡಪ್ಪ, ಹಗಲಿ ಹೊತ್ತು ನಿನ್ನ ಪಾಳೆ ಐತೆ ಹೌದಲ್ಲ? ಹೌದ್ರಿ ಶಾಸ್ತ್ರಿ. ಆ ಕಂಬಳಿ ಉಪಯೋಗಿಸ್ಕೋ, ಇನ್ನೇನ ರಾತ್ರಿ ನಿನ್ನ ತಮ್ಮಗ್ ಕೊಡ್ಬೇಕಲ್ಲ, ಏಳು ಗಂಟೆ ಕೊಡ್ಬೇಕಲ್ಲ, ಆರು ಗಂಟೆಕ ಬ್ಯಾರೆಲ್ನೊಳಗೆ ಬ್ಯಾರೆಲ್ ತುಂಬಿಸ್, ನೀರ್ ತುಂಬಿಸ್, ನೀರಾಗ ನೆನೆ ಹಾಕಿ ಕೊಟ್ಟು ಬಿಡ್, ಬೆಳತ್ರ ಹೊಚ್ಕೊಂಡ್ ಮಕ್ಕೊಳ್ಳ ಅವ. ಹೊಚ್ಕೊಂಡ್ ಮಕ್ಕೋತಾನನ್ರಿ ಅವ. ಆ ಯಾಕೋ ಹಿಂಗೆ ಯಾಕ? ಅದನ್ನೇ ನೀ ಕೇಳವದಿ, ಅದನ್ನೇ ನೀ ಕೇಳವದಿ, ಹಗಲಿ ಪಾಳೆ ನಂದೈತಿ, ಅದನ್ನ ಏನಾರ ಮಾಡ್ತೀನಿ, ಅದನ್ನ ಏನ್ ಕೇಳವದಿ ಇಟ್ಟು ಅಂದ್ಕೊಳ್ಳಿ. ಅವಾಗ ಒಂದ ಎಣ್ಣ ಯಾ ಹಿರಿಯರನ್ನ ಕುಡ್ಸೋದು ಬೇಡ, ಯಾ ದೈವನ ಕುಡ್ಸೋದು ಬೇಡ, ಇರೋದು ಒಂದು ಕಂಬಳ ಐತಿ, ಇರೋದು ಒಂದು ಎಮ್ಮೆ ಐತಿ, ಕಮ್ಮಗ ಎಮ್ಮಿ ಮೆಸನು, ಕಮ್ಮಗ ಹಾಲು ಮಾರೋನು, ಹಾಲು ಮಾರಿ ಇರೋದು ಒಂದು ಕಂಬಳಿ ಹಾಸು ಹೊಚ್ಕೊಂಡು ಮಕ್ಕಳನು, ದಿನಂಪ್ರತಿ ಒಳಗ ಕೊಣ್ಣೂರಿನ ಮಟ್ಟಕ್ಕೆ ಹೋಗಿ ಶಾಸ್ತ್ರಿಗಳ ದರ್ಶನ ಮಾಡ್ಕೊಂಡು ಅಡವಿ ಸಿದ್ದೇಶ್ವರ ಕರ್ತೃಗದ್ಗೆ ನಮಸ್ಕಾರ ಮಾಡೋಣ ಅಂತ ತಿಳ್ಕೊಂಡು ಯಾವಾಗ ಹೇಳಿದ್ರಲ್ಲ, ಹಂಗ ಬಾ ದಾರಿಗೆ ಅಂದವು. ಒಂದು ಮಠದ ರಾಷ್ಟ್ರಗೀತೆಯನ್ನು ಬರೆದಿರ್ತಕ್ಕಂಥವ್ರು ಯಾರ್ರೀ? ಎರಡು ದೇಶದ ರಾಷ್ಟ್ರಗೀತೆಯನ್ನು ಬರೀತಾರೆ, ಒಂದು ಬಾಂಗ್ಲಾದೇಶ, ಒಂದು ಭಾರತ ದೇಶ. ಬಾಂಗ್ಲಾದೇಶ ಅಂದ ತಕ್ಷಣದೊಳಗೆ ಎಲ್ಲರೂ ಕೂಡ ಈಗ ನಾವು ಮೊಬೈಲ್ನೊಳಗೆ, ಯೂಟ್ಯೂಬ್ನೊಳಗೆ ನೋಡ್ತೀವಿ, ಟಿವಿ ನಾವು ಹೆಚ್ಚಿದ ತಕ್ಷಣದೊಳಗೆ ಮೈಯೆಲ್ಲ ರೋಮಾಂಚನಗೊಂಡು ಬರ್ತದೆ. ಮೊನ್ನೆ ತಾನೇ ಹಿಂದೂ ಸಂತ ಒಬ್ಬ ಸನ್ಯಾಸಿಯನ್ನು ಕೂಡ ಹೊಡೆದು ಹಾಕಿರ್ತಕ್ಕಂಥ ಪ್ರಸಂಗವನ್ನು ನಾವೆಲ್ಲ ಬಾಂಗ್ಲಾದೇಶದಲ್ಲಿ ನೋಡಾಕತ್ತೀವಿ. ಅಂಥ ಸಂಸ್ಕೃತಿ ನಮ್ಮ ಭಾರತ ದೇಶಕ್ಕೆ ಬರಬಾರ್ದಾಗಿತ್ತು ಅಂತಂದ್ರೆ ನಾವೆಲ್ಲರೂ ಕೂಡ ಈಗಿಂದಲೇ ಎಚ್ಚೆತ್ಕೊಳ್ಬೇಕು. ಎಂಥ ಪವಿತ್ರ ಭಾರತ ದೇಶ ಅಂತಂದ್ರೆ ಬಾಂಗ್ಲಾದೇಶ ಮತ್ತು ಭಾರತ ದೇಶ ಎರಡೂ ದೇಶಗಳ ರಾಷ್ಟ್ರಗೀತೆಯನ್ನು ಬರೆದಿರ್ತಕ್ಕಂಥ ರವೀಂದ್ರನಾಥ ಟ್ಯಾಗೂರ್ ಅವರನ್ನ ಒಂದು ದೇಶಕ್ಕೆ ಕರೆಸಿರ್ತಾರೆ, ಜರ್ಮನಿ ದೇಶಕ್ಕೆ. ಯಾವಾಗ ಜರ್ಮನ್ ದೇಶಕ್ಕೆ ಕರೆಸಿರುವಂಥ ಸಂದರ್ಭದೊಳಗೆ ಈ ಹುನ್ನೂರಿನೊಳಗೆ ಕಣ್ಣೂರಿನ ಮಠದೊಳಗೆ ನೀವೆಂಗ ಕಾರ್ಯಕ್ರಮ ಹಿಂಗ ಆಗಬೇಕು, ಇಷ್ಟೇ ರೀತಿಯಾಗಿ ವ್ಯವಸ್ಥೆ ಆಗಬೇಕು ಅಂತ ಹೆಂಗ ಸಂಘಟನೆಯನ್ನು ಮಾಡ್ಕೊಂಡಿರ್ತೀರಲ್ಲ, ಇದೇ ರೀತಿಯಾಗಿರ್ತಕ್ಕಂಥ ಸಂಘಟನೆಯನ್ನ ಜರ್ಮನ್ ದೇಶದವರು ಮಾಡ್ಕೊಂಡಿದ್ರು. ಹೆಂಗ್ ಮಾಡ್ಕೊಂಡಿದ್ರು ಅಂತಂದ್ರೆ, ಭಾರತ ದೇಶದ ಒಬ್ಬ ಕವಿಗಳನ್ನ ನಮ್ಮ ದೇಶಕ್ಕೆ ಕರ್ಸಾಕತ್ತೀವಿ ಅಂತಂದ್ರೆ ಹಿಂಗ ಸ್ವಾಗತ ಮಾಡ್ಬೇಕಲ್ಲ, ಹಾಗೆ ಹೀಗೆ ಬೇಡ, ಕೇವಲ ಒಂದು ಐದು ವರ್ಷದ ಪುಟ್ಟ ಬಾಲಕಿಯನ್ನು ಕರೆದು ಆ ಪುಟ್ಟ ಬಾಲಕಿಗೆ ಹೇಳ್ತಾರ, ನೋಡಮ್ಮ, ಭಾರತ ದೇಶದಿಂದ ಒಬ್ಬ ಪ್ರಜೆಗಳು ಬರಾಕತ್ತಾರ, ಕವಿಗಳು ಬರಾಕತ್ತಾರ, ಅವರಿಗೆ ನೀ ಗುಲಾಬಿ ಹೂವ ಕೊಡಬೇಕು. ಗುಲಾಬಿ ಹೂವನ್ನು ಕೊಟ್ಟು ಹೇಳಬೇಕು, welcome to our nation, I love India ಅಂತ ಹೇಳಬೇಕು.
ಪುಟ್ಟ ಹುಡುಗಿ, ನೀವು ಸಣ್ಣ ಸಣ್ಣ ಮಕ್ಕಳಿಗೆ ಒಂದು ಭಾಷಣ ಪ್ರಾಕ್ಟೀಸ್ ಮಾಡ್ರಿ ಅಂತಂದ್ರೆ ಕನ್ನಡಿ ಮುಂದೆ ಹೇಳ್ತಾವ, ಊಟ ಕೂತಾಗ ಹೇಳ್ತಾವ, ನಿಂತಾಗ ಹೇಳ್ತಾವ, ಎಲ್ಲಾ ಕಡೆ ಹೇಳಿ ಮಾಡಿ ಪ್ರಾಕ್ಟೀಸ್ ಮಾಡಿ ಆ ಪುಟ್ಟ ಹುಡುಗಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ವೇದಿಕೆ ಮೇಲೆ ಬಂತು. ಇನ್ನೇನು ರವೀಂದ್ರನಾಥ ಟ್ಯಾಗೂರ್ ಅವರು ವೇದಿಕೆ ಮೇಲೆ ಬರಬೇಕು. ಬಂದ ತಕ್ಷಣದೊಳಗೆ ಅವರಿಗೆ ಆ ಗುಲಾಬಿ ಹೂವು ತೋರಿಸಿ welcome to our nation, I love India ಅಂತ ಹೇಳ್ತು. ಯಾವಾಗ ಇಟ್ಟು ಹೇಳಿದ ತಕ್ಷಣದೊಳಗೆ ಬೇರೆ ಯಾರಾದ್ರೂ ರಾಜಕಾರಣಿಗಳಾಗಿದ್ರು ಅಂತಂದ್ರೆ ಆ ಗುಲಾಬಿ ಹೂವು ತಗೊಳ್ಳೋರು ತಗೊಂಡ್ thank you ಅಂತೇಳಿ ಸುಮ್ ಕೂತ್ ಬಿಡ್ತಿದ್ರು ಅವ್ರು. ಆದ್ರೆ ರವೀಂದ್ರನಾಥ ಟ್ಯಾಗೂರ್ ಅವ್ರು ಹಂಗೆ ಮಾಡ್ಲಿಲ್ಲ. ಆ ಗುಲಾಬಿ ಹೂವ ತಗೊಂಡು ಆ ಪುಟ್ಟ ಹುಡುಗಿಯನ್ನ ತಮ್ಮ ತೊಡೆ ಮೇಲೆ ಕುಂದರ್ಸಿಕೊಂಡು ಅಲ್ಲೇ ಇರ್ತಕ್ಕಂಥ ಮೈಕ್ ತಗೊಂಡು ಕೇಳ್ತಾರೆ, why are you love India ಅಂತ ಕೇಳಿದ್ರು ಅವ್ರು. ಕಾರ್ಯಕ್ರಮ ಸಂಘಟನೆ ಮಾಡಿದ್ರಲ್ಲ ಅವ್ರು ಹವಾರೇ ಬಿಟ್ರು ಅವ್ರು. ಇವ್ರು why are you love India ಅಂತ ಇವ್ರು ಕೇಳಿದ್ರು, ಅವರೆಲ್ಲ ಹವಾರಿದ್ರು. ಅವ್ರು ಯಾಕೆ ಹವಾರಿದ್ರು? ಮುಂದಿಂದ ಹೇಳ್ಕೊಟ್ಟಿಲ್ಲ. ಇವ್ರು ಈ ಪ್ರಶ್ನೆ ಕೇಳ್ತಾರಂತ ಅವ್ರಿಗೆ ಗೊತ್ತೇ ಇಲ್ಲ. ಕೇವಲ I love India ಅಂತ ಅಷ್ಟೇ ಹೇಳ್ಸ್ಯಾರ, ಮುಂದಿಂದ ಏನ್ ಹೇಳ್ತದೆ ಏನ್ ಬಿಡ್ತದ ಪುಟ್ಟ ಹುಡುಗಿ. ಕೇವಲ ಜರ್ಮನ್ ದೇಶದ ಐದು ವರ್ಷದ ಕಂದಮ್ಮಳು ಹೇಳ್ತಾಳೆ, why are you love India ಅಂತ ಕೇಳ್ತಾ ಇದ್ದೀರಿ. I love India because Indians are loves God, so I love India ಅನ್ನುವಂಥ ಮಾತನ್ನ ಪುಟ್ಟ ಹುಡುಗಿ ಹೇಳ್ತದೆ. ಐದು ವರ್ಷದ ಕಂದಮ್ಮ, ಜರ್ಮನ್ ದೇಶದ ಒಬ್ಬ ಪ್ರಜೆಗಳು. ನಾವೆಲ್ಲ ಅರ್ಥ ಮಾಡ್ಕೋಬೇಕು ಎಂಥ ಪವಿತ್ರ ದೇಶದೊಳಗೆ ನಾವು ನೀವೆಲ್ಲರೂ ಜನ್ಮ ತಾಳಿವಿ ಅಂತ. ಆ ಪುಟ್ಟ ಹುಡುಗಿ ಕೇಳಿದ್ದೇನು ಅಂತಂದ್ರೆ ಹೇಳ್ತದ, ನೀವು ಯಾಕೆ ಭಾರತ ದೇಶವನ್ನು ಪ್ರೀತಿ ಮಾಡ್ತೀರಿ ಅಂತ ಕೇಳಿದ್ರಲ್ಲ, ನಾ ಯಾಕೆ ಭಾರತ ದೇಶವನ್ನು ಪ್ರೀತಿ ಮಾಡ್ತೀನಿ ಅಂತಂದ್ರೆ ಭಾರತ ದೇಶದೊಳಗಿರ್ತಕ್ಕಂಥ ಪ್ರತಿಯೊಬ್ಬರು ದೇವರನ್ನ, ಸಂತರನ್ನ, ಮಹಾತ್ಮರನ್ನ ಪೂಜ್ಯ ಭಾವನೆಯಿಂದ ಕಾಣ್ತಾರೆ. ಆ ಕಾರಣಕ್ಕೋಸ್ಕರವಾಗಿ ನಾನು ಭಾರತ ದೇಶವನ್ನೇ ಪ್ರೀತಿ ಮಾಡ್ತೀನಿ ಅನ್ನುವಂಥ ಮಾತನ್ನ ಆ ಪುಟ್ಟ ಹುಡುಗಿ ಹೇಳ್ತದ. ಅಂತ ಭಾರತ ದೇಶದೊಳಗೆ ಎಂಥ ಸಂಸ್ಕೃತಿ ಬರಾಕತ್ತದ ನಾವೆಲ್ಲರೂ ಕೂಡ ಒಂದು ಸ್ವಲ್ಪ ನೆನಪಿಸ್ಕೊಳ್ಬೇಕು. ಆಗಲೇ ನಮ್ಮ ಶಿವಪ್ರಸಾದ್ ಅವರು ಹೇಳಿದಂಗೆ ಮಕ್ಕಳಿಗೆ ಬೇರೆ ಶಾಲೆ ಶಾಲೆ ಅಂತ ತಿಳ್ಕೊಂಡು ಹಾಸ್ಟೆಲ್ಗಳಿಗೆ ಹಾಕಾಕತ್ತೀವಿ, ಎಷ್ಟೋ ಕ್ರಿಶ್ಚಿಯನ್ ಶಾಲೆಗಳಿಗೆ ಹೋಗಿ ಹಾಕಾಕತ್ತೀವಿ. ಹಾಕ್ರಿ ಬೇಡ ಅಂತ ಹೇಳಕತ್ತಿಲ್ಲ, ಹಾಕುವಾಗ ಅವ್ರಿಗೆ ಹೋಗಿ ಮಾತಾಡ್ರಿ. ನಮ್ಮ ಸಂಸ್ಕಾರ, ನಮ್ಮ ಪರಂಪರೆ, ನಮ್ಮ ಧರ್ಮದ ಆಚಾರ ವಿಚಾರಗಳು ಏನದಾವ ಅನ್ನುವಂಥವ್ರು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ರಿ. ಅವ್ರು ಹೇಳ್ತಾರೆ, ನೀವು ಹಣಿ ಮೇಲೆ ಕುಂಕುಮ ಹಚ್ಕೊಳಕತ್ತಿದ್ರೆ ಹಚ್ಚಾಕತ್ತಿದ್ರೆ ಮಕ್ಕಳನ್ನ ಶಾಲೆ ಕಳ್ಸಕ್ ಹೋಗ್ಬೇಡ್ರಿ ಅಂತಾರ ಅವ್ರು. ಮುಂದುವರೆದು ಏನ್ ಹೇಳ್ತಾರೆ, ಕೈಯಾಗ ಬಳಿ ಹಾಕಾಕತ್ತಿದ್ರೆ ಬಳಿ ಹಾಕೋದು ನಮ್ಮ ಶಾಲೆ ಪರ್ಮಿಷನ್ ಇಲ್ಲ. ಇವ್ರಂತಾರೆ ಒಟ್ಟು ಹೆಂಗಾರ ನಮ್ಮ ಮಕ್ಳು ಕಲ್ತ್ರ ಸಾಕಲ್ಲ ಅಂತ ತಿಳ್ಕೊಂಡು ಒಟ್ಟ ಸಾಲಿಗೆ ಸೇರಿಸ್ಬಿಡು. ನೀವು ಆ ಸಾಲಿಗೆ ಸೇರಿಸೋದ್ರಿಂದ ಮುಂದೆ ನಮ್ಮ ಪರಂಪರೆ ಏನಾಗ್ತದೆ ಅದ್ರ ಮುಂದಿನ ವಿಚಾರ ಮಾಡ್ಬೇಕಲ್ಲ. ಅದಕ್ಕೆ ಒಂದು ನಮ್ಮ ಹಿರಿಯರ ಒಂದು ಗಾದೆ ಮಾತೈತೆ ನೋಡ್ರಿ, ನೀವು ಹಿರಿಯರ್ ಎಡವು ತಪ್ಪುಗಳಿಂದ ಏನೆಲ್ಲ ಅವಘಡಗಳಾಗತ್ತ ಅನ್ನೋದು ಕೇಳಾಕತ್ತೀನಿ. ಹಿರಿಯಕ್ಕನ ಚಾಳಿ ಯಾವ ಜೋರಾಗಿ ಹೇಳ್ರಿ, ಹಿರಿಯಕ್ಕನ ಚಾಳಿ ಮಣಿ ಮಂದಿಗೆಲ್ಲ. ನೀವೊಬ್ರು ಹಿರಿಯರು ಮಣಿ ಒಳಗೆ ನೀವು ಹೆಂಗಿರ್ತೀರಿ ನಿಮ್ಮನ್ನ ನೋಡಿ ನಿಮ್ಮ ಮಕ್ಕಳು ಕಲಿತಿರ್ತಾವ. ನೀವು ಮಾಡಿದಂಗೆ ಮಾಡ್ತಾವ, ನೀವು ಹೇಳಿದಂಗೆ ಮಾಡುದಿಲ್ಲ. ಮತ್ತೆ ನಿಮ್ಮ ಮನ್ಯಾಗ ಅವ್ರು ನೀವು ಹೇಳಿದಂಗೆ ಮಾಡ್ತಾವನ್ರಿ? ನೀವೊಂದು ಕೈಯಾಗ ಮೊಬೈಲ್ ಹಿಡ್ಕೊಂಡು ಕುಂದ್ರಿ, ಮಕ್ಳಿಗೆ ಓದನ್ರಿ ಬೇಕಾದ್ರೆ ಓದ್ತಾವ ನಾವು ಏನಂತಾವ? ನಿಮ್ಗಿಂತ ಮೊದಲು ನಿಮ್ಮ ಕೈಯಾಗಿನ ಮೊಬೈಲ್ ಕಸ್ಕೊಂಡು ಅವು ತಿಕ್ಕಕ್ ಚೆನ್ನಾಗಿ ಮಾಡ್ತಾವ. ನೀವಂತ ಒಟ್ಟು ಹುಡುಗರು ಸುಮ್ ಕೂತ್ರ ಸಾಕಂತ ತಿಳ್ಕೊಂಡು ಮೊಬೈಲ್ ಕೊಟ್ಟು ಕೈಯಾಗ ಕೂತ್ ಬಿಡ್ತೀರಿ. ಹಂಗ ಮಾಡೋದಕ್ಕಿಂತ ಮೊದಲು ನೀವು ಮಕ್ಕಳ ಮನೆಗೆ ಬಂದಾಗ ಮೊಬೈಲ್ಗಳನ್ನು ಬಳಸೋದನ್ನ ಬಿಡ್ರಿ. ಮೊಬೈಲ್ಗಳನ್ನ ಬಳಸೋದನ್ನ ಬಿಟ್ಟು ನೀವು ಒಂದಿಷ್ಟು ಪುಸ್ತಕ ಹಿಡ್ಕೊಂಡು ಕೂತ್ರೆ ನಿಮ್ಮ ಮಕ್ಕಳು ಪುಸ್ತಕ ಹಿಡಿತಾವ. ಇದಕ್ಕೆ ಇನ್ನೂ ಸರಳ ಉದಾಹರಣೆ ಹೇಳ್ಬೇಕಂತಂದ್ರೆ, ನೀವು ಮನ್ಯಾಗ ಒಂದಿಷ್ಟು ರೊಟ್ಟಿ ಬಡಿತಿರ್ತೀರಿ, ಅವುಗಳು ರೊಟ್ಟಿ ಬಡಿಯುವಾಗ ಅವಕ್ಕೆ ಹೇಳಿರಂಗಿಲ್ಲ ಬಿಟ್ಟಿರಂಗಿಲ್ಲ, ಸೀದಾ ಬರ್ತಾವ, ರೊಟ್ಟಿ ಹಿಡ್ತೋತಾವ, ಅವು ಪಟ್ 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 ಬಡ್ಕೋತ ಕುಂದಿರ್ತಾವ. ಬಡಿತಾವಿಲ್ಲವ? ನೀವೇನ್ರಿ ಹೇಳಿರೇನ್ರಿ ಅವಕ್ಕ? ಹೇಳಿಲ್ಲ. ಹೇಳಿದಂಗ ಮಾಡುದಿಲ್ಲ, ಮಾಡಿದಂಗ ಮಾಡ್ತಾವ. ಇದು ಯಾವ ಯುಗ? ಇದು ಕಲಿಯುಗ. ಇಪ್ಪತ್ತೊಂದನೇ ಶತಮಾನದೊಳಗೆ ನಾವು ನೀವೆಲ್ಲ ಇದ್ದೀವಿ. ಇಂಥ ಕಲಿಯುಗದೊಳಗೆ ಮಕ್ಕಳು ಹೇಳ್ದಂಗ ಮಾಡುದಿಲ್ಲ, ಮಾಡಿದಂಗ ಮಾಡ್ತಾವ. ಇದಕ್ಕೂ ಒಂದು ಪ್ರಯೋಗ ಮಾಡಿ ತೋರಿಸ್ಲೇ ನಿಮಗೆ.
ಪ್ರಯೋಗ ಮಾಡಿ ತೋರಿಸ್ರಿ, ಕೈ ಮುಂದೆ ಮಾಡ್ರಿ ಎಲ್ಲರೂ. ಏ ಕ್ಯಾಮ್ರಾಮ್ಯಾನ್ ಆ ಕಡೆ ಹಿಡಿಪ ಅವ್ರನ್ನ ಸ್ವಲ್ಪ. ಹಾಂ, ಕೈ ಮುಂದೆ ಮಾಡ್ರಿ. ನಾ ಏನು ಪ್ರಮಾಣ ಮಾಡಿಸೋದು ನಿಮ್ಮ ಕಡೆ ಏನು ಹಂಗೇನು ತಿಳ್ಕೊಬೇಡ್ರಿ. ನಾ ಹೇಳ್ದಂಗೆ ಮಾಡ್ರಿ ಅಷ್ಟೇ. ನಾ ಹೇಳ್ದಂಗೆ ಮಾಡ್ಬೇಕ್ರೆ. ಹಾಂ, ಕೈ ಮುಂದೆ ಮಾಡ್ರಿ, ಮ್ಯಾಲೆ ಮಾಡ್ರಿ, ಅದ್ರೊಳಗೆ ನಾಲ್ಕು ಬೆರಳು ಮಾಡ್ಸ್ರಿ, ಒಂದು ಬೆರಳು ಅಷ್ಟೇ. ಅವ ಹಂಗೆ ಈಗ ಹಿಂಗೆ ತೋರಿಸ್ತಿರ್ತಾರೆ ನೋಡ್ರಿ. ಹಾಂ, ಆ ಬೆರಳು ಅಷ್ಟೇ ಮುಂದೆ ಮಾಡ್ರಿ, ಮುಂದೆ ಮಾಡ್ರಿ. ಆ ಬೆರಳು ತಗೊಂಡು ನಾ ಹೇಳ್ದಂಗೆ ಮಾಡ್ಬೇಕಾ, ನಾ ಹೇಳ್ದಂಗೆ ಮಾಡ್ಬೇಕು, ನಾ ಹೇಳ್ದಂಗೆ ಮಾಡ್ಬೇಕ್ರಿ. ಹಾಂ, ಆ ಬೆರಳು ತಗೊಂಡು ಬಂದು ನಿಮ್ಮ ಗದ್ದದ ಮೇಲೆ ಇಟ್ಕೊಡ್ರಿ. ಚಂದಂಗೆ ಹಿಡಿ ಪಾದ್ಯ ಕಡೆ. ಹಾಂ, ನೀವೇ ನೋಡ್ಕೊಡ್ರಿ ಎಲ್ಲಿ ಇಟ್ಕೊಂಡ್ರಿ. ಗದ್ದೆ ಯಾವ್ದು ಹಣಿ ಯಾವ್ದು ಗೊತ್ತಿಲ್ಲ ನಿಮ್ಗೆ. ನಾ ಹೇಳ್ದಂಗೆ ಮಾಡಿ ತಿಳಿದ್ನಿ, ಮಾಡಿದಂಗೆ ಮಾಡಿ ತಿಳಿದ್ನಿ ನಿಮ್ಗೆ. ಏನು ಹೇಳಿದ್ನಿ ರೀ? ಏನು ಹೇಳಿದ್ನಿ? ಮತ್ತು ನೀವೇನು ಮಾಡಿದ್ರಿ? ಏನು ಮಾಡಿದ್ರಿ? ಯಾಕ್ರಿ ಸರ್ ಮಾಡಿದಂಗೆ ಮಾಡಿದ್ರಲ್ಲ? ನಿಮ್ಮ ಮನೆ ಸಂಸಾರನು ಇಟ್ಟ ಇಟ್ಟ ತಿಳ್ಕೊಂಡ್ಬಿಡೋದು. ನಿಮ್ಮ ಮನೆ ಒಳಗೆ ನೀವು ಹೆಂಗೆ ಮಾಡಾಕತ್ತೀರಿ ಮಾಡೋದನ್ನ ನಿಮ್ಮ ಮಕ್ಕಳು ನೋಡ್ತಿರ್ತಾವ, ನೀವು ಮಾಡಿದಂಗೆ ಮಾಡಾಕತ್ತಿ ಬಿಟ್ಟಾವ. ಅದಕ್ಕೆ ನಿಮ್ಮ ಮನೆಯೊಳಗೆ ಸಂಸ್ಕಾರ ಬರಬೇಕಾಗಿತ್ತು ಅಂತಂದ್ರೆ ಮೊದಲು ನೀವು ಹಿರಿಯರಾಗಿರ್ತಕ್ಕಂಥವ್ರು ನೀವು ಎಚ್ಚೆತ್ತುಕೊಳ್ಬೇಕು. ಊರೊಳಗಿರ್ತಕ್ಕಂಥ ಮಠಗಳಿಗೆ, ಊರೊಳಗಿರ್ತಕ್ಕಂಥ ಒಂದಿಷ್ಟು ಪುರೋಹಿತ, ಪುರೋಧವನ್ನ ಹಿತವನ್ನು ಬಯಸುವಂಥವನಿಗೆ ಪುರೋಹಿತ ಅಂತ ಕರೀತಾರೆ. ಅಂತ ಶಾಸ್ತ್ರಿಗಳು, ವಿಶ್ವನಾಥ ಶಾಸ್ತ್ರಿಗಳು ಈ ಭಾಗದೊಳಗೆ ಹುಣ್ಣೂರೊಳಗೆ ಕೊಣ್ಣೂರಿನ ಮಠ ನೋಡ್ರಿ, ಎಷ್ಟು ಪ್ರಾಸ ಐತೆ ನೋಡ್ರಿ ಅದು. ನಮ್ಮ ಬಸವರಾಜ ಶಾಸ್ತ್ರಿಗಳು ಹೇಳಿದ್ರು, ಅವ್ರ ಪ್ರಾಸ ನುಡಿಗಳೇ ಅಷ್ಟು ಚಂದ ಬರ್ತಿರ್ತಾವ ಅವರಲ್ಲಿ. ಹೊನ್ನೂರೊಳಗೆ ಕೊಣ್ಣೂರಿನ ಮಠದೊಳಗೆ ಅಡವಿ ಸಿದ್ದೇಶ್ವರ ಅಂತ ತಿಳ್ಕೊಂಡು ಮೂರ್ತಿಯನ್ನು ಯಾಕೆ ಸ್ಥಾಪನೆ ಮಾಡಿದ್ರಿ, ಯಾಕೆ ಜಾತ್ರೆ ಮಾಡ್ತೀರಿ ಅಂತ ತಿಳ್ಕೊಂಡು ಕೇಳಿದಾಗ ಅವಾಗ ಹೇಳಿದ್ರು ಅವರು, ಎಲ್ರಿ ಅಜ್ಜವರ, ಅಡವಿ ಸಿದ್ದೇಶ್ವರರು ಈ ಭಾಗದೊಳಗೆ ಬಂದಾಗ ಈ ನೆಲಕ್ಕೆ ಬಂದಿಷ್ಟು ಪಾದ ಹಾಕಿ ಹೋಗಿದ್ದ ಕಾರಣಕ್ಕೋಸ್ಕರವಾಗಿ ಅಪ್ಪನ ಹೆಸರನ್ನ ಜಾತ್ರೆ ಮಾಡಕತ್ತೀರಿ ಅನ್ನುವಂಥ ಮಾತನ್ನು ಮಾಡಿ ನಮ್ಮ ವಿಶ್ವನಾಥ ಶಾಸ್ತ್ರಿಗಳು ಹೇಳ್ತಾ ಬಂದಿದ್ದಾರೆ. ಹಾಗಾಗಿ ಊರೊಳಗೊಂದು ಮಠ, ಮಠದೊಳಗೊಂದು ಘಟ, ಘಟ ಅಂದ್ರೆ ಯಾರೇ ಆಗಿರ್ಬೋದು, ಅಷ್ಟು ಒಂದು ನಾಲ್ಕು ಮಾತು ಒಳ್ಳೆ ಮಾತು ಹೇಳ್ತಿರ್ತಾರ, ಅವ್ರ ಮಾತುಗಳನ್ನ ಕೇಳುವಂತ ಪ್ರಯತ್ನ ಮಾಡ್ಬೇಕು. ಊರೊಳಗೊಂದು ಆಶ್ರಮ ಇತ್ತು ಅಂತಂದ್ರೆ ಏನೆಲ್ಲ ಕೆಲಸಗಳನ್ನು ಮಾಡ್ತಾವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ನಿಮಗೆಲ್ಲ. ನಿಮ್ಮ ಸಂಸಾರ ಅನ್ನುವಂಥದ್ದು ಸಸಾರ ಆಗಬೇಕಾಗಿತ್ತು. ಮಕ್ಕಳಿಗೆ ಒಂದಿಷ್ಟು ಅದನ್ನ ಇದನ್ನ ಬರೀ ಹೇಳುವುದಲ್ಲ, ನೀವು ಮೊದಲು ಹೇಳಿದಂಗೆ ಮಾಡುವುದನ್ನು ಕಲೀರಿ. ನೀವು ಮಾಡಿದಾಗ ಮಾತ್ರ ನಿಮ್ಮ ಮಕ್ಕಳ ಸಂಸ್ಕಾರವಂತರಾಗಲಿಕ್ಕೆ ಸಾಧ್ಯ. ನೀವು ಬರೋದ್ರ ಜೊತೆಗೆ ಮಕ್ಕಳನ್ನು ಕರ್ಕೊಂಡು ಬರುವಂತ ಪ್ರಯತ್ನ ಮಾಡ್ರಿ. ಮಠ, ಒಂದಿಷ್ಟು ಗುರುಗಳು ನಮ್ಮ ಪರಂಪರೆಯನ್ನ ಮಕ್ಕಳಿಗೆ ತಿಳಿಸುವಂತ ಪ್ರಯತ್ನವನ್ನು ಮಾಡ್ರಿ ಅಂತ ತಿಳ್ಕೊಂಡು ತಮಗೆಲ್ಲ ತಿಳಿಯಪಡಿಸೋದ್ರೊಂದಿಗೆ ಈ ವರ್ಷ ಪ್ರಥಮ ಬಾರಿಗೆ ನಮ್ಮ ವಿಶ್ವನಾಥ ಶಾಸ್ತ್ರಿಗಳು ಬರೀ ಪ್ರವಚನದಾಗ ಒಂದಿಷ್ಟು ನಮ್ಮ ಜಿ ಎಂ ಮೀಡಿಯಾದವ ಒಂದು ಬೆಳಗಾವಿ ನಾಗನೂರು ಮಠದಲ್ಲಿ ಪ್ರವಚನ ಮಾಡಿದ್ದಕ್ಕೆ ಯೂಟ್ಯೂಬ್ನೊಳಗೆ ಹಾಕಿದ್ದಕ್ಕೆ ಅವರು ರಿಲೇಷನ್ ಇಲ್ರಿ ಅಜ್ಜವ್ರು ಹಿಂಗೆ ನಮಗೆ ಇಲ್ಲೇ ಪಕ್ಕದ ಗುಣದಾಳದೊಳಗೆ ಅದಾರ, ಅವ್ರನ್ನೂ ಕರ್ಸರು ಅಂತ ತಿಳ್ಕೊಂಡು ಹೇಳಿದ್ದಕ್ಕೋಸ್ಕರವಾಗಿ ಭಾಳಷ್ಟು ಸಲ ಇಲ್ಲೆಲ್ಲ ಅಡ್ಡಾಡ್ರಿ ನಾವು. ಇಲ್ಲೇ ಮದರ್ಕಂಡಿ ಒಳಗೆ ನಮ್ಮ ರಿಲೇಷನ್, ಕೊಣ್ಣೂರಿನೊಳಗೆ ರಿಲೇಷನ್, ಎಲ್ಲ ಕಡೆ ರಿಲೇಷನ್ ಇರೋದ್ರಿಂದ ಇಲ್ಲಿ ಭಾಳಷ್ಟು ಸರಿ ಬಂದು ಹೋಗೀವಿ. ಆದರೆ ಒಂದಿಷ್ಟು ಪರಿಚಯ ಇದ್ದಿದ್ದಿಲ್ಲ. ಭಾಳ ಖುಷಿ ಅನಿಸ್ತು. ಇಷ್ಟು ಸಣ್ಣ ಹಳ್ಳಿ ಒಳಗೆ ಇಷ್ಟೊಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ರ ಜೊತೆಗೆ ಎರಡೇ ದಿವಸ ಪ್ರಸಾದ ಆದರೂ ಸಹಿತ ಭಾಳ ಖುಷಿ ಖುಷಿ ಒಳಗೆ. ಯಾಕಂದ್ರೆ ಇದು ಆಧ್ಯಾತ್ಮ ಅಂದ್ರೆ ಎಲ್ಲರೂ ಒಮ್ಮೆ ಕರ್ಕೊಳ್ಳೋದಿಲ್ರಿ. ಅದು ಬಂಗಾರ ಅಂಗಡಿಗೆ ಯಾರು ಹೋಗ್ತಾರ್ರಿ? ರೊಕ್ಕ ಇಲ್ಲಾರ್ದವ್ರು ಹೋಕ್ಕಾರ, ರೊಕ್ಕ ಇದ್ದವ್ರು ಹೋಕ್ಕಾರ. ಇಲ್ಲಾರ್ದವ್ರ ಯಾರು ಹೋಕ್ಕಾರ್ರಿ? ರೊಕ್ಕ ಇದ್ದವ್ರಷ್ಟೇ ಹೋಕ್ಕಾರ. ಯಾರ ಹತ್ರ ಆಧ್ಯಾತ್ಮ ಅನ್ನುವಂಥ ಶ್ರೀಮಂತಿಕೆ ಹಣ ಅನ್ನುವಂಥ ಇದೆಲ್ಲ ಅಂಥವ್ರನ್ನ ಮಾತ್ರ ಕರ್ಕೊಳ್ತದೆ, ಉಳ್ಕಾದ್ರನ್ನ ಯಾರನ್ನೂ ಕರ್ಕೊಳ್ಳೋದಿಲ್ಲ ಇದು ಆಧ್ಯಾತ್ಮ ಅನ್ನುವಂಥದ್ದು. ಹಾಗಾಗಿ ತಾವೆಲ್ಲರೂ ಕೂಡ ಇಷ್ಟೊಂದು ಶಾಂತ ರೀತಿಯಿಂದ ನಾಲ್ಕು ಮಾತುಗಳು ಆಲಿಸಿರ್ತಕ್ಕಂಥ ತಮಗೆಲ್ಲರೂ ಕೂಡ ಶರಣು ಶರಣಾರ್ಥಿಗಳು.